ಓಂ ನಮಃ ಶಿವಾಯ. ಮಹದೇಶ್ವರನ ಚರಿತ್ರೆಯಲ್ಲಿ ನಿರ್ಮಾಯನ ಬಾಲಲೀಲೆಯಲ್ಲಿ ಮಹದೇಶ್ವರರಿಗೆ ಶೂನ್ಯ ಪೀಠದ ಆರನೇ ಪಟ್ಟದ ಸಿಂಹಾಸನವು ದೊರಕುತ್ತಾ ಇದೆ. ಆಗ ಗುರುವಿಗೆ ಮಹದೇಶ್ವರರು ಗುರುಗಳ ಕೈಲಾಸ ಯಾತ್ರೆ ನಿರ್ಧಾರವಾದ ಮೇಲೆ ಮುಂದೇನು ಗತಿ, ನನಗೆ ತಮ್ಮ ಅಂತಿಮ ಸಂದೇಶವೇನು ಎಂದು ಕೇಳುತ್ತಾರೆ. ಆಗ ಗುರುಗಳು ಹೀಗೆ ಹೇಳುತ್ತಾರೆ.
ಪುತ್ರ, ಮುಹೂರ್ತ ನಿಶ್ಚಿತವಾಗಿದೆ. ನಾಳೆಯ ದಿನವೇ ನಿನಗೆ ಶೂನ್ಯಪೀಠದ ಪಟ್ಟಬಂಧನ. ಇದಕ್ಕೆ ಎಲ್ಲಾ ಗಣಗಳ ಸಮ್ಮತಿಯುಂಟು. ಪೀಠದ ಆರನೇ ಪಟ್ಟಾಧಿಕಾರವೂ ಆಗಲಿದೆ. ನೀನು ಶಿರಸಾವಹಿಸಿ ಇದನ್ನ ಒಪ್ಪಿಕೊಳ್ಳಲೇಬೇಕು. ನಂದಿಕೇಶ್ವರ, ಅನಿಮಿಷಾರ್ಯ, ಅಲ್ಲಮಪ್ರಭು, ಚನ್ನಬಸವೇಶ್ವರ, ಸಿದ್ಧರಾಮೇಶ್ವರ, ಅನಾದಿಗಣನಾಥ ಮೊದಲಾದ ಮಹಾತ್ಮರ ಪರಂಪರೆಯಿಂದ ಕೂಡಿದ ಈ ಪೀಠವನ್ನ, ಭಕ್ತಿಯುಗದ ಶ್ರೀ ಬಸವಣ್ಣನವರಿಂದ ಸಂಸ್ಥಾಪಿಸಲ್ಪಟ್ಟ ಈ ದಿವ್ಯಪೀಠವನ್ನ ನಾವು ಅಲಂಕರಿಸಿದ ಮೇಲೆ ಇದರ ಘನತೆಯನ್ನು, ಪರಂಪರೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿರುತ್ತೇವೆ. ಇಂತಹ ಮಹಿಮಾನ್ವಿತರ ಶೂನ್ಯ ಸಿಂಹಾಸನದ ಅಧ್ಯಕ್ಷ ಪದವಿ ಈಗ ನಮ್ಮ ಮೂಲಕವಾಗಿ ನಿನಗೆ ಬರಲಿದೆ. ಇದಕ್ಕೆ ತಕ್ಕಂತಹ ವೈರಾಗ್ಯ, ವಿದ್ವತ್ತು, ಅನುಭವ, ಅನುಸಂಧಾನ, ವಿಶ್ವಪ್ರೇಮ ಮೊದಲಾದ ಮಹಾನ್ ಗುಣಗಳೆಲ್ಲವೂ ನಿನ್ನಲ್ಲಿ ಅಡಗಿದೆ. ಶೂನ್ಯ ಸಿಂಹಾಸನಾಧೀಶ್ವರನಾಗಿ ಜಗತ್ತನ್ನು ಉದ್ಧರಿಸು.